ನಿಮಿಷ ಹೇಳು ಪುಟ, ಯಾರೋ ನಿತ್ಯ ಕಟ್ ಮಾಡಿದ್ಯೇನೋ? ನಿತ್ಯ ಮೈಕಾನ್ ಮಾಡ್ಕೋ, ಕೇಳಿಸ್ತಿಲ್ವಾ ವಾಯ್ಸು?
ಕೇಳಿಸ್ತಾ ಇದೆ.
ಮತ್ತೆ ಅವಳು ನಿತ್ಯ ಮಾತಾಡ್ಸಿದ್ರೆ ಹಿಂಗೆ ಕೂತವಳು ನಿತ್ಯ. ಓಕೆ, ಇವಾಗ ಹಳೆ ಬ್ಯಾಚ್ ಅವ್ರದ್ದು ಮುಗೀತಾ ಇದೆ, ವಿಡಿಯೋ ಮಾಡ್ತಾ ಇದ್ದೀನಿ ನಾನು, ಓಕೆನಾ? ಈಗ ಹೊಸ ಬ್ಯಾಚು ನಾಳೆ ಮಂಡೆಯಿಂದ ಶುರುವಾಗುತ್ತೆ. ನಿಮ್ಗಳಿಗೆ ಏನಾದರೂ ಡೌಟ್ ಇದೆಯಾ ಕ್ಲಿಯರ್ ಮಾಡ್ಕೊಳ್ಳಿ. ಮತ್ತೆ ಏನು ಬೇಜಾರಿದೆಯಾ, ಖುಷಿ ಇದೆಯಾ, ಎಷ್ಟು ಕಲ್ತಿದ್ದೀರಾ, ಒಬ್ಬೊಬ್ಬರನ್ನೇ ಮಾತಾಡಿಸ್ತಾ ಹೋಗ್ತೀನಿ, ಹೇಳಿ. ಎಷ್ಟು ಕಲ್ತಿದ್ಯಾ, ಏನು ಕಲಿತಾ ಇದೆಯಾ? ಬೇಸಿಕ್ಕು ಫಸ್ಟ್ ಏನು ಬರ್ತಿತ್ತು?
ಮ್ಯಾಮ್, ಫಸ್ಟ್ ಆಫ್ ಆಲ್ ನನಗೆ ಬೇರೆಯವ್ರದ್ದು ನನ್ ವಿಡಿಯೋಸ್ ನೋಡಿ ನನ್ಗೆ ನಿಜವಾಗ್ಲೂ ಏನು ಗೊತ್ತಾಗ್ತಿರ್ಲಿಲ್ಲ.
ಹ್ಮ್
ಬಟ್ ನಿಮ್ ವಿಡಿಯೋಸ್ ನೋಡಿ ಪರ್ಫೆಕ್ಟ್ ಆಗಿ ನಾನು ಕಲ್ತಿದ್ದೀನಿ ma'am.
Hmm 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 <laughs> ಖುಷಿ ಆಯ್ತು ಕಂದ, ಖುಷಿ ಆಯ್ತು.
Really I am so happy.
ಇವಾಗ ಎಷ್ಟು?
ಖಂಡಿತ ಮ್ಯಾಮ್, ನಿಜ.
ಹ್ಮ್
ಆಸ್ ಎ ಟೀಚರ್ ಮ್ಯಾಮ್, ನಾನು ಕೂಡ ಒಬ್ಳು ಟೀಚರ್ಸ್, ಬಟ್ ನೀವ್ ಹೇಳ್ಕೊಡೋ ರೀತಿಯಲ್ಲಿ ನಾವು ಒಂದ್ ಟೀಚ್ ಮಾಡ್ಬಿಟ್ರೆ ರಿಯಲಿ ಮಕ್ಳು ಬೇಗ ಕ್ಯಾಚ್ ಮಾಡ್ಕೊಂತಾರೆ ಅನ್ನೋದು ಫಾರ್ ಎಕ್ಸಾಂಪಲ್ ನೀವೇ ಮ್ಯಾಮ್.
ಹ್ಮ್ ಓ thank you ಪಾ. ನೀವು ಟೀಚರಾ? ನಂಗೆ ಗೊತ್ತಿರ್ಲಿಲ್ಲ. <laughs> ಎಲ್ಲಿ ಎಲ್ಲಿ ಯಾವ ಸ್ಕೂಲು, ಯಾವ ಊರು ಹೇಳಿ, ಯಾವ ಊರು ಹೇಳಿ?
ನಾನು ಪ್ರೊಫೆಷನಲಿ ನಾನು ಟೀಚರೇ. ಅಟ್ ಪ್ರೆಸೆಂಟ್ ನಾನು ಇವಾಗ ಮಗು ಸಣ್ಣದಿದೆ ಅಂತ ಹೋಗ್ತಿಲ್ಲ, ಬಟ್ ಪ್ರೊಫೆಷನಲ್ಲಿ ನಾನು ಟೀಚರ್.
ಹ್ಮ್ ಹ್ಮ್
ನಾನು
ಯಾವ ಊರಪ್ಪ?
Bhadravati ma'am.
Bhadravati. Okay, ಭದ್ರಾವತಿಯಲ್ಲಿ ಟೀಚರ್ ನೋಡಿ, ನಂಗೆ ಇಷ್ಟು ದಿನ ಗೊತ್ತೇ ಇರ್ಲಿಲ್ಲ. <laughs> ಇವಾಗ ಫ್ರೀ ಇದೆ, ಮಗು ಚಿಕ್ಕದು.
ರಿಯಲಿ ಮ್ಯಾಮ್, ನನಗೆ ನಿಜ ನೀವು ಒಂಥರ ಇನ್ಸ್ಪಿರೇಷನ್ ಇದ್ದಂಗೆ.
ಹ್ಮ್ thank you ಪಾ, thank you.
ಮತ್ತೆ ಹೆಣ್ಮಕ್ಳು ಮನೆಯಲ್ಲಿ ಕುತ್ಕೊಂಡು ಸುಮ್ನೆ ಟೈಮ್ ವೇಸ್ಟ್ ಮಾಡ್ಬಾರ್ದು ಅಂತ ನೀವು ಒಂದು ಇದ್ ಮಾಡ್ತಿದಿರಲ್ಲ ಮ್ಯಾಮ್, ಈ ವಿಡಿಯೋಸ್ ಎಲ್ಲ ಹಾಕಿ, really hats off you ma'am.
Thanks ಅಪ್ಪ, thank you. ಏನಿಲ್ಲ, ಏನ್ ಗೊತ್ತಾ, ತುಂಬಾ ನಮ್ ಇಲ್ಲಿ ಬೆಂಗಳೂರಲ್ಲಿ ನಾವು ಮಾಡ್ತಾ ಇದ್ವಿ ಇಷ್ಟು ವರ್ಷ, 10 ವರ್ಷ ನಾನು ಮಾಡಿದ್ದೀನಿ. ಇಲ್ಲೇವರೇ ಬರ್ತಾರೆ, ಕಲಿತಾ ಇದಾರೆ. ಹಳ್ಳಿ ಹಳ್ಳಿಲಿ ತುಂಬಾ ಜನ ಕಲ್ಸೋರು ಕಮ್ಮಿ ಇದ್ದಾರೆ.
Of course ma'am, ಖಂಡಿತ.
ಅದಕ್ಕೇನೆ ಹಳ್ಳಿ ಅಂತ ಇಲ್ಲ, ತುಂಬಾ ಸಿಟಿಗಳಲ್ಲಿ ಹೊರಗಡೆನೂ ಕಳ್ಸಲ್ಲ. ಏನಕ್ಕೆ ಹೋಗ್ತೀರಾ, ಮನೇಲಿ ನೋಡ್ಕೊಂಡು ಮಾಡಿ ಅಂತೇಳಿ. ಇಲ್ಲೂ ತುಂಬಾ ಜನ ಯೂಟ್ಯೂಬ್ಗೆ ಹಾಕ್ತಾ ಇದೀನಿ ನೋಡಿ. ನೀವು ತುಂಬಾ ಜನ ಮನೇಲಿ ಇರ್ತೀರಾ ಅಲ್ವಾ, ಕಲಿಯೋದು ನಿಮ್ಗೂ ಕಷ್ಟ ಆಗ್ತಾ ಇರುತ್ತೆ. ಕೆಲ್ಸಕ್ಕೆ ಮನೆಯಿಂದ ಹೊರಗೆ ಕಳ್ಸೋದೇ ಬಹಳ ಜನ ಕಷ್ಟ ಇರುತ್ತೆ. ಸೊ ಹಂಗಾಗಿ ನಾನು ಹಳ್ಳಿ ಹಳ್ಳಿಗೂ ರೀಚ್ ಆಗ್ಬೇಕು ಅನ್ನೋದೇ ನಮ್ಮ ಸಂಸ್ಥೆ ಉದ್ದೇಶ. ಎಲ್ರೂ ಕಲಿಬೇಕು.
ಅಲ್ಲ, ಬಟ್ ನನಗೇನು ಅಂದ್ರೆ ನಾನು ತುಂಬಾ ಆನ್ಲೈನ್ ಕ್ಲಾಸಸ್ ಎಲ್ಲ ಎದುರಿಗೆ ನಾನು ಹೋಗಿದ್ದೀನಿ, ಬಟ್ ಯಾರು ನಿಮ್ ತರ ಟೀಚ್ ಮಾಡಿಲ್ಲ ಮ್ಯಾಮ್.
ಹ್ಮ್
ರಿಯಲಿ 100% ಶೂರ್ ನಾನು ಹೇಳ್ತೀನಿ.
<laughs> ಓಕೆ.
ರಿಯಲಿ ನನಗೆ ಆನ್ಲೈನ್ ಕ್ಲಾಸ್ ಅಲ್ಲಿ ನಿಮ್ಮ ವಿಡಿಯೋಸ್ ನೋಡಿ ಅಥವಾ ನೀವು ಹೇಳೋ ಒಂದ್ ಟೀಚಿಂಗ್ ಅಲ್ಲಿ ರಿಯಲಿ ಗುಡ್ ಮ್ಯಾಮ್.
ಅಲ್ಲ, ಆನ್ಲೈನ್ ಕಲಿಬೋದಾ ಅಂತ ಕ್ವಶನ್ ಮಾರ್ಕಿಗೆ ಆನ್ಸರ್ ಏನ್ ಹೇಳ್ತೀರಾ?
ಹಾ, ಅದು ನಿಜವಾಗ್ಲೂ ನಿಮ್ಮ ಹತ್ರ ಅಂತೂ ಕಲಿಬೋದು ಮ್ಯಾಮ್.
<laughs> ಬೇರೆಯವ್ರದ್ದು ಗೊತ್ತಿಲ್ಲ, ನಿಮ್ಮ ಹತ್ರ ಮಾತ್ರ ಕಲಿಬೋದು.
ನನಗ್ ಬೇರೆಯವ್ರದ್ದು ಗೊತ್ತಿಲ್ಲ ಮ್ಯಾಮ್, ಬಟ್ ನಿಮ್ಮ ಹತ್ರ ಅಂತೂ 100% ಶೋರ್ ಅವರು ಒಬ್ರು ಟೈಲರಿಂಗ್ ಆಗೇ ಆಗ್ತಾರೆ ರಿಯಲಿ.
ಹ್ಮ್ ಹ್ಮ್ ಹ್ಮ್
ಅದು ನಮ್ಗೆ ಅಂತ ಓನ್ ಆಗಿ ಹೊಲ್ಕೊಳ್ತೀವೋ ಅಥವಾ ಅದು ಪ್ರೊಫೆಷನಲಿ ಮಾಡ್ಕೊಂತೀವೋ I don't know, but really ನಾನಂತೂ ನಿಜವಾಗ್ಲೂ ನಾನು ಇವಾಗ ಬೇರೆಯವ್ರ ಕೈಲಿ ಕೊಟ್ಟು ನಾವು 500 ರೂಪಾಯಿ 1000 ರೂಪಾಯಿ ಖರ್ಚು ಮಾಡ್ಕೊಳ್ಳೋದ್ಕಿಂತ ನಾವೇ ಅದನ್ನ ದುಡ್ಡು ಉಳಿಸ್ಬೋದಲ್ಲ ಅನ್ನೋದು ಒಂದು ನಮ್ಗೆ ಥಾಟ್ಸ್ ಅಷ್ಟೇನೆ.
hmm ಹ್ಮ್ ಹ್ಮ್. ಹೌದು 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 ಹೌದು.
ಅಲ್ವಾ ಮ್ಯಾಮ್?
ಫಸ್ಟ್ ಸೇವಿಂಗ್ಸ್ ಆಯ್ತು ಅಂದ್ರೆ ಆಮೇಲೆ.
ಪ್ರೊಫೆಷನಲಿ ಮಾಡ್ಕೊಳ್ಳೋರ್ಗೂ ಒಂದು ತುಂಬಾ ಚೆನ್ನಾಗಿ ಟೀಚ್ ಮಾಡ್ತೀರಾ ಮ್ಯಾಮ್, ನಿಜವಾಗ್ಲೂ really hats off you ma'am.
ಹ್ಮ್ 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 ಹ್ಮ್. Thank you ಪಾ, thank you, thank you. ಅದನ್ನ ಏನ್ ಗೊತ್ತಾ, ಎಲ್ರನ್ನೂ ಕಲಿಯೋ ಉದ್ದೇಶ. ಈಗ ನೋಡು, ಪಾಪು ಚಿಕ್ಕದು, ಅವ್ರು ನಂದಿನಿ ಆಮೇಲೆ ಮಾತಾಡ್ತೀನಿ. ಎಲ್ರು ಒಬ್ಬೊಬ್ರದ್ದು ಒಂದೊಂದ್ ತರ ಇದೆ. ಅವ್ರೆಲ್ರೂ ಕಲ್ತ್ಕೊಂತು ಅಂದ್ರೆ ಅವ್ರವ್ರ ಜೀವನ ಸೆಟ್ಲ್ ಆಗುತ್ತೆ, ದುಡ್ಡು ಸೇವ್ ಆಗುತ್ತೆ. ನಿಮ್ದು ಹೊಲಿತು ಅಂದ್ರೆ ನಿಮ್ದು ಸೇವ್ ಆಗುತ್ತೆ. ಆ ಸೇವಿಂಗ್ಸ್ ದುಡ್ಡಲ್ಲೇ ಮಕ್ಳಿಗೆ ಇನ್ನೊಂದು ಬಟ್ಟೆ ತಗೋಬೋದಲ್ಲ, ಇನ್ನೊಂದು ಏನಕ್ಕೋ ಕೊಡಿಸ್ಬೋದಲ್ಲ, ಅಲ್ವಾ? ಅದು ಹೆಣ್ಮಕ್ಳು ಸೇವ್ ಮಾಡ್ಲಿ ಒಂದಷ್ಟು ಅಮೌಂಟ್ ಅನ್ನೋದು ಉದ್ದೇಶ. ಲಾಸ್ಟ್ ನಮ್ಮ ಫೈನಲ್ ಸ್ಟೇಜಿಗೆ ಬೇಕದು. ಯಾರಿಗೂ ಡಿಪೆಂಡ್ ಆಗಿರ್ಬಾರ್ದು. ಮೈನ್ ನಾವು ಯಾರ ಕೈ ಕೆಳಗೂ ಇರಬಾರ್ದು ಹೆಣ್ಮಕ್ಳುಗಳು. ಯಾರನ್ನೂ ಮತ್ತೆ ಪ್ರತಿ ಒಂದಕ್ಕೂ ಅದು ಕೊಡಿಯಪ್ಪ ಅಂತ ಅಪ್ಪನ್ ಕೇಳೋದಾಗ್ಲಿ ಗಂಡನ್ ಕೇಳೋದಾಗ್ಲಿ ಅದು ಚೆನ್ನಾಗಿರಲ್ಲ. ಅದು ನಮ್ ದುಡಿಮೆ ನಮ್ಮಲ್ಲೇ ಇರಬೇಕು. ಈಗ ಹೊರಗಡೆ ಕಳ್ಸಲ್ವಾ, ಬೇಡ, ಮನೇಲಿ ಕುತ್ಕೊಂಡು ಮಾಡೋ ಕೆಲಸ ಇದು. ಆರಿ ವರ್ಕ್ ಆಗಿರ್ಬೋದು, ಕುಚ್ಚಾಗಿರ್ಬೋದು, ಬ್ಲೌಸ್ ಕಟಿಂಗ್ ಇವೆಲ್ಲ ಕಲಿತು ಅಂದ್ರೆ ನಿಮ್ಮ ನೀವು ಹೊಲ್ಕೊಂಡ್ರೆ ದುಡ್ಡು ಸೇವ್ ಆಗುತ್ತೆ ಒಂದು, ಬೇರೆ ಹೊಲ್ಕೊಟ್ರೆ ದುಡ್ಡು ಬರುತ್ತೆ. ನೀವೆಲ್ಲೂ ಹೋಗಿ ಮಾಡ್ಬೇಕಾಗಿಲ್ಲ. ಅದು ಬೋಟಿಕ್ ಓಪನ್ ಮಾಡೋದು ಸೆಕೆಂಡ್ ಥಾಟ್ ಅದು. ಇಲ್ಲಿ ಮನೇಲಿ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡದೆ ಇರೋರು, ಮಾಡ್ತಾ ಇರೋರ್ಗೆ ಇದು ಫಸ್ಟ್ ಥಾಟ್ ಅಲ್ಲಿ ಹೇಳ್ತಾ ಇರೋದು. ನೆಕ್ಸ್ಟ್ ಲೆವೆಲ್ ಬೋಟಿಕ್ ಕ್ಲಾಸ್ ಅದು ಓಪನ್ ಮಾಡ್ತೀನಿ, ನಾನು ರಿಚ್ ಆಗಿ ಬದುಕ್ತೀನಿ, ಮಾಡಿ, ತುಂಬಾ ಖುಷಿ. ಆದ್ರೆ ಫಸ್ಟ್ ಬೇಸ್ ಬೇಕಾಗಿರೋದು ಇಲ್ಲಿಂದ. ಇಲ್ಲಿಂದ ಶುರು ಆಯ್ತು ಅಂದ್ರೆ ನೆಕ್ಸ್ಟ್ ಲೆವೆಲ್ ಬರುತ್ತೆ ಅದು. ಏನೋ ಹೊಸದಾ?
ಹ್ಞೂ ಮ್ಯಾಮ್.
ಹ್ಮ್
ಮತ್ತೆ ಫಸ್ಟ್ ಆಫ್ ಆಲ್ ಮ್ಯಾಮ್, ನಾನು ಸುಮ್ನೆ ಯೂಶಲಿ ನಾನು ವಿಡಿಯೋಸ್ ನೋಡ್ತಾ ಇದ್ದೆ ಯೂಟ್ಯೂಬ್ ಅಲ್ಲಿ, ಬಟ್ ನೀವ್ ಹೇಳ್ಕೊಡೋ ಒಂದು ಮೆಥಡ್ ನಂಗೆ ತುಂಬಾ ಇಷ್ಟ ಆಯ್ತು.
ಹ್ಮ್ ಹ್ಮ್
ಸುಮ್ನೆ ನೋಡ್ತಾ ಇದ್ದೆ ಅಷ್ಟೇ ನಿಮ್ ವಿಡಿಯೋಸ್. ಬಟ್ ಅದ್ರಲ್ಲಿ ನೀವು ಆನ್ಲೈನ್ ಕ್ಲಾಸಸ್ ಅಂದ್ರಲ್ಲ, ರಿಯಲಿ ನಾನು ಹಿಂದೆ ಮುಂದೆ ನೋಡ್ಲಿಲ್ಲ.
ಹ್ಮ್.
I trust you ma'am. ನಾನ್ ನಿಮ್ ಮೇಲ್ ಒಂದು ಟ್ರಸ್ಟ್ ಇಟ್ಕೊಂಡು, ಇಲ್ಲ ಇವರು ಮೋಸ್ಟ್ಲಿ ಇವರು ಚೆನ್ನಾಗಿ ಟೀಚ್ ಮಾಡ್ತಾರೆ ಅಂತ ಫಸ್ಟ್ ಆಫ್ ಆಲ್ ನಾನು ಒಂದ್ ಮೊದಲನೇ ಸರ್ತಿ ಆನ್ಲೈನ್ ಕ್ಲಾಸ್ ತಗೊಂಡಿರೋದು ಮ್ಯಾಮ್ ನಾನು.
ಹೌದಾ? ಓಕೆ.
ಹ್ಞೂ ಮ್ಯಾಮ್.
ಎಷ್ಟೋ ಜನಕ್ಕೆ ಆನ್ಲೈನ್ ಆಪರೇಟ್ ಮಾಡದೆ ಗೊತ್ತಿಲ್ಲ ಮೇಡಮ್, ನಾವು ಕಲಿಬೋದಾ ಅಂತ ತುಂಬಾ ಜನ ಕ್ವಶನ್ ಕೇಳ್ತಿರ್ತಾರೆ. ಏನ್ ಹೇಳ್ತೀರಾ ಅವ್ರುಗಳಿಗೆ?
ಖಂಡಿತವಾಗ್ಲೂ ಯಾರು ಮಿಸ್ ಮಾಡ್ಬೇಡಿ ದಯವಿಟ್ಟು. ಈ ಮ್ಯಾಮ್ ಹತ್ರ ಅಂತೂ ಯಾರು ಮಿಸ್ ಮಾಡ್ಬೇಡಿ, ದಯವಿಟ್ಟು ಕಲೀರಿ ಎಲ್ಲಾರು. ತುಂಬಾ ಚೆನ್ನಾಗಿ ಟೀಚ್ ಮಾಡ್ತಾರೆ.
ಓಕೆ, thank you ಪಾ, thank you. ಇವಾಗ ಏನು ಎಲ್ಲ ನಿಮ್ಗೆ ಏನಾದ್ರು ಡೌಟ್ ಇದೆಯಾ? ಕ್ಲಾಸ್ ಕಂಪ್ಲೀಟ್ ಆಗ್ತಾ ಇದೆ, ನೆಕ್ಸ್ಟ್ ಲೆವೆಲ್ ಡಿಸೈನ್ ಕ್ಲಾಸಿಗೆ ಬರ್ತಾ ಇದ್ದೀರಾ. ಅದೇ ಒಂದು ಸ್ವಲ್ಪ ಟೈಮ್ ತಗೊಂಡು ನೀವು ನೆಕ್ಸ್ಟ್ ಡಿಸೈನ್ ಕ್ಲಾಸಿಗೆ ಜಾಯಿನ್ ಆಗ್ತಾ ಇದ್ದೀರಾ.
ಹ್ಞೂ ಮ್ಯಾಮ್. ಹೌದು ಮ್ಯಾಮ್.
ವೆರಿ ಗುಡ್ ಕಂದ, ಇನ್ನೂ ಚೆನ್ನಾಗಿ ಎಲ್ಲ ನಿಮ್ಮನ್ನ ನೀವು ಹೊಲ್ಕೊಳ್ಳಿ. ನೆಕ್ಸ್ಟ್ ಲೆವೆಲ್ ಆಮೇಲೆ ಮಾತಾಡೋಣ.
ಹ್ಞೂ ma'am.
<laughs> Okay okay,
Thank you ma'am, thank you very much.
welcome ಅಪ್ಪ, welcome. <laughs> Okay, Nandini ಮಾತಾಡ್ಸೋಣವಾ?
ಓಕೆ, ಹಾಯ್ ನಂದಿನಿ.
ಮ್ಯಾಮ್.
ಹಾಂ.
ಇಲ್ಲಿ ತುಂಬಾ ಚೆನ್ನಾಗಿ ಹೇಳ್ಕೊಡ್ತೀರಾ ಮ್ಯಾಮ್ ನೀವು ಬ್ಲೌಸು.
ಹ್ಞೂ.
ನಾನು ತುಂಬಾ ಕ್ಲಾಸಿಗೆ ಸೇರಿದ್ದೆ ಮ್ಯಾಮ್, ಅಟೆಂಡ್ ಆಗಿದ್ದೆ, ಬಟ್ ಅಲ್ಲಿ ಅರ್ಥನೇ ಆಗ್ಲಿಲ್ಲ ನನಗೆ. ಬಟ್ ನಿಮ್ ಕ್ಲಾಸ್ ಅಲ್ಲಿ ನನಗೆ ತುಂಬಾ ಇಲ್ಲಿ ಬಟ್ಟೆ ಶಾರ್ಟೇಜ್ ಆಗೋದು, ಅದ್ ಯಾಕೆ ಅಂತಾನೆ ಗೊತ್ತಿದ್ದಿಲ್ಲ.
ಓಕೆ. ಓಕೆ.
ನಿಮ್ಮ ವಿಡಿಯೋ ನೋಡ್ತಿದ್ದೆ, ನನಗೆ ಅಲ್ಲಿ ಬರ್ಬೇಕು, ಬೆಂಗಳೂರಿಗೆ ಬರ್ಬೇಕು ಅಂತ ನಮ್ಮ ಮನೆ ತುಂಬಾ ರಿಕ್ವೆಸ್ಟ್ ಮಾಡ್ಕೊಂಡೆ.
ಓಕೆ.
ಏನು ಕಳ್ಸಿಲ್ಲ ಮ್ಯಾಮ್, ನಾನು ಕಳ್ಸಲ್ಲ ಕಳ್ಸಲ್ಲ ಅಂದ್ರು.
ಓಕೆ.
ಏನಾರೇ ಮಾಡ್ಕೊಡ್ರಿ, ನನಗೆ ಆನ್ಲೈನ್ ಇದಕ್ಕಾರ ಫೀಸ್ ಕೊಡ್ರಿ ಅಂತ ಅಂದ್ರು.
ಹ್ಞೂ.
ಕೊಟ್ರು ಮ್ಯಾಮ್. ತುಂಬಾ ಚೆನ್ನಾಗಿ ಹೇಳ್ಕೊಡ್ತಿದ್ದೀರಾ, ನಿಮ್ಮಂಗೆ ಒಂದ್ ಸ್ವಲ್ಪನೂ ಸಿಟ್ಟು ಮಾಡಲ್ಲ, ತಪ್ಪಿದ್ದಿದ್ದನ್ನ ಇನ್ನೊಂದ್ಸತಿ ಮಾರ್ಕ್ ಮಾಡಿ ಅಂತ ಅಂತೀರಾ.
ಹ್ಞೂ ಹ್ಞೂ ಹ್ಞೂ.
ತುಂಬಾ thanks ma'am, ಧನ್ಯವಾದಗಳು. ನಿಮಿಗಂತೂ ಎಷ್ಟು thanks ಹೇಳಿದ್ರು ಸಾಲದು. ನಿಮ್ಮಿಂದ ಎಷ್ಟೋ ಹೆಣ್ಮಕ್ಳು ಈಗಿನ ಒಂದ್ ಏನು ಪ್ರತಿಯೊಂದಕ್ಕೂ ಈಗ ನಾವು 600 ರೂಪಾಯಿ ಹೊರಗೆ ಕೊಡ್ತಿದ್ವಿ ಮ್ಯಾಮ್, ಈಗ ನಮ್ಮ ಬ್ಲೌಸ್ ನಾವೇ ಹೊಲ್ಕೊಂತಿದೀವಿ, ಅದೇ ನಮಿಗೊಂದ್ ಖುಷಿ ಮ್ಯಾಮ್.
ಹೌದು. ಓಕೆ. ಹೌದು.
ತುಂಬಾ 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 thanks. Class ಮುಗಿತಿದೆ ಅಂತ ಬೇಜಾರಾಗ್ತಿದೆ ದಿನ. ಈಗ ನೀವ್ ಹೇಳ್ತೀರಾ ಬೈತೀರಾ ಅಂತ ನಾವು ಬ್ಲೌಸ್ ಹೊಲ್ದು ಹಿಡ್ಕೊಂತಿದೀವಿ ಮ್ಯಾಮ್.
ಹೌದು.
ಈಗ ಲೇಜಿ, ಈಗ ನಿಮ್ ಹೆದ್ರಿಕೆಗಾದ್ರೆ ನಾವು ಕರೆಕ್ಟ್ ಆಗಿ
ಓಕೆ.
ಮಾಡ್ತೀವಿ ಮೇಡಮ್, ಅದೇ ಬೇಜಾರ್.
ಓಕೆ, ಅಲ್ಲ ಪಾಪ ಅವರು ಚೆನ್ನಾಗಿ ಅವರು ಅದೇ ಮಾಡ್ತಾ ಇದ್ರು, ನಾನು ನಿಂದು ಅಂದ್ಕೊಂಡೆ. ಓಕೆ, ಬೈ ಮಿಸ್ ಆಯ್ತು. ಓಕೆ, ಇವಾಗ ಏನು ಫೀಲ್ ಆಗುತ್ತೆ? ನಿನ್ಗೆ ನೀನು ಹೊಲ್ಕೋಬೋದಾ?
ಅಯ್ಯ ಮ್ಯಾಮ್, ಚೆನ್ನಾಗ್ ಹೊಲ್ಕೊಂಡಿನಿ ಮ್ಯಾಮ್. ನಮ್ಮ ಅಮ್ಮ ತುಂಬಾ ಬೈತಿದ್ರು ಮ್ಯಾಮ್, ನಿನ್ ಹೊಲಿಗೆ ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಇದ್ ಮಾಡಲ್ಲ ನೀನು, ಅಷ್ಟಕ್ಕೊಂದ್ ಹೇಳ್ಕೊಡ್ತಿದಾರೆ ಅಂತ. ಈಗ ಲಾಸ್ಟ್ 2 ಬ್ಲೌಸ್ ಹೊಲ್ದಿನಿ ಮ್ಯಾಮ್, ಸೂಪರ್ ಅಂತ ಅಂದ್ರು.
ಓ ಅಮ್ಮ ಸೂಪರ್ ಅಂದ್ರೆ ಮುಗೀತು.
ನನಗೆ ಹೌದು ಮೇಡಮ್, ನಮ್ಮ ಅಮ್ಮನ್ ತುಂಬಾ ಟಾರ್ಚರ್, ತುಂಬಾ ಹತ್ತಿದೀನಿ ಎಷ್ಟೋ ಸತಿ, ನೀನ್ ಎಷ್ಟು ಹೊಲ್ದ್ರು ನೀನ್ ಇದ್ ಮಾಡಲ್ಲ, ಎಷ್ಟು ಹೊಲ್ದ್ರು ಅವ್ರು ಒಪ್ಕೊಳ್ಳೋದೇ ಇಲ್ಲ ಮೇಡಮ್. ಅವ್ರಿಗೆ ಕರೆಕ್ಟ್ ಆಗಿ ಫಾಲ್ಟ್ ಇದ್ರೆ ಮಾತ್ರ ನಾನ್ ಸರಿ ಇದ್ದಿ ಸರಿ ಅಂತೀನಿ, ತಪ್ಪಿದ್ದಿ ತಪ್ಪು ಅಂತ ಅಂತೀನಿ.
ಹ್ಮ್ ಹ್ಮ್.
ಇವತ್ ರಾತ್ರಿ
ಅವ್ರು ನಂತರೇ ಇರ್ಬೇಕು. ಓಕೆ. ಹ್ಮ್.
ಚೆನ್ನಾಗಾಗಿದೆ.
ಓಕೆ.
ತುಂಬಾ thanks madam. ಎಷ್ಟು thanks ಹೇಳಿದ್ರು ಏನ್ ಕಮ್ಮಿ ಇಲ್ಲ ಮ್ಯಾಮ್ ನಿಮಗೆ. ನಿಮ್ಮಿಂದ ಎಷ್ಟೋ ಹೆಣ್ಮಕ್ಳು ನಮಗೆ ಲೈಫ್ ಕೊಡ್ತಿದೀರಾ ಅನ್ಸ್ಬೋದು.
ಓಕೆ, thank you ಪುಟ್ಟ. ಯಾವ ಊರಪ್ಪ ನಿಮ್ದು?
ನಮ್ದು ಹೊನ್ನಾಳಿ ಹತ್ರ ಕೋಟೆಹಾಳ್ ಅಂತ ಮ್ಯಾಮ್.
ಹೊನ್ನಾಳಿ ಹತ್ರ ಕೋಟ. ಅಲ್ಲಿಂದ ಇಲ್ಲಿಗೆ ಬರ್ಬೇಕು ಅಂತ ಮನೆಯವ್ರನ್ನ ಕೇಳಿದ್ಯಾ?
ಒಂದ್ ತಿಂಗಳು ಮ್ಯಾಮ್ ರಿಲೇಷನ್
ನಾವು ಹೊನ್ನಾಳಿ ತಾಲೂಕವ್ರೆ.
ಈಗ ಎದುರುಗಡೆಯಿಂದ ಸರಿ ಅಂತ ಏನಾದ್ರು ಹೇಳ್ ಅಂತ ನನಗೆ ಮ್ಯಾಮ್, ಹಂಗಾಗಿ ಕಳಿಸ್ಲಿಲ್ಲ, ಹಂಗಾಗಿ ಆನ್ಲೈನ್ ಕ್ಲಾಸಿಗೆ ಸೇರ್ಕೊಂಡೆ.
ಹೌದಾ? ಹ್ಮ್. ತೊಂದ್ರೆ ಇಲ್ಲ. ಆನ್ಲೈನ್ ಅಲ್ಲಿ ಏನ್ ಲೈವ್ ಅಲ್ಲಿನೂ ಹಿಂಗೆ, ಆನ್ಲೈನ್ ಅಲ್ಲಿ ನಾವ್ ಹಂಗ ಆರಾಮಾಗಿ ಮಾತಾಡ್ಕೊಂಡೇನೆ ಹೇಳ್ಕೊಡ್ಕೊಂಡು ನಗಾಡ್ಕೊಂಡು ಆ ಫೀಲ್ ಬರುತ್ತೆ ನಿಮ್ಗೆ. ಹ್ಮ್ ಹ್ಮ್ ಹ್ಮ್.
ಏನೋ ಒಂಥರ ಚೆನ್ನಾಗ್ ಅರ್ಥ ಆಗುತ್ತೆ ಮ್ಯಾಮ್, ಚೆನ್ನಾಗ್ ಅರ್ಥ ಆಗುತ್ತೆ.
ಓಕೆ. ಹ್ಮ್ ಹ್ಮ್.
Thanks ma'am, ತುಂಬಾ thanks.
Thank you ಕಂದ, thank you. Okay, next Jyothi. ಚೆನ್ನಾಗಿ ಇನ್ನೂ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಕ್ಕಂದ ನೆಕ್ಸ್ಟ್ ಲೆವೆಲ್ ಡಿಸೈನ್ ಕ್ಲಾಸಿಗೆ ಸೇರ್ಕೊಳ್ಳುವಂತೆ.
Hi ma'am.
ಇವರೆಲ್ಲ ಬೇಸಿಕ್ ಅವರು, ಬೇಸಿಕ್ ಅಲ್ಲಿ ಏನೇನ್ ಇದಾಗಿದೆ ಅಂತ ವಿಚಾರಿಸ್ತಾ ಇರೋದು. ಬೇಸಿಕ್ ಕಂಪ್ಲೀಟ್, ನೆಕ್ಸ್ಟ್ ಡಿಸೈನ್ ಕ್ಲಾಸ್ಗೆ. ಹೇಳು ಕಂದ, ನಿನ್ಗೆ ನಿಮ್ಮೂರು ಯಾವುದು ಜ್ಯೋತಿ?
ನಮ್ದು Bijapur district ma'am.
Bijapur district. Okay. Basic ಏನು ಕಲಿತೆ, ಏನು ಹೊಲಿತಾ ಇದೆಯಾ, ಇವತ್ತೇನು ಕಂಪ್ಲೀಟ್ ಆಯಿತು, ಮತ್ತೆ ಹೆಂಗ್ ಕಲಿತೆ? ಕ್ವಶನ್ ಮಾರ್ಕ್ ನಿನಗೆ.
Super ma'am, teaching super ma'am ನಿಮ್ದು.
<laughs> ಒಂದೇ ವರ್ಡಲ್ಲಿ ಹೇಳ್ಬಿಟ್ಲು, ಸ್ಟಿಚಿಂಗ್ ವೈಸ್ ಸೂಪರ್ ಅಂತ.
ಮ್ಯಾಮ್.
ನೀನ್ ಹಳ್ಳಿಲಿ ಇದ್ದಲ್ಲ ಕಂದ, ಬೇರೆಯವ್ರ ಆನ್ಲೈನ್ ಕ್ಲಾಸಿಗೆ ಸೇರ್ಕೋಬೋದಾ ಅಂತ ಕೇಳಿದಾಗ ಬೇಡ ಅಂತ ಯಾರು ಇದು ಹೇಳಲಿಲ್ವಾ ನಿನಗೆ? ಅಲ್ಲೇನ್ ಕಲಿಯಕ್ ಸಾಧ್ಯ ಆನ್ಲೈನ್ ಅಲ್ಲಿ ಅಂತ?
ಇಲ್ಲ ಮ್ಯಾಮ್, ಇಲ್ಲ. ಇಲ್ಲ ಮ್ಯಾಮ್, ಯಾರಿಗೂ ಕೇಳಿಲ್ಲ ಮ್ಯಾಮ್, ಓನ್ಲಿ ನಮ್ಮ ಹಸ್ಬೆಂಡ್ಗೆ ಅಷ್ಟೇ ಕೇಳಿದೆ. ಅವ್ರು ಸೇರ್ಕೋ ಅಂತಂದ್ರು ಮ್ಯಾಮ್. ನಾ ಯಾವಾಗ್ಲೂ ನಿಮ್ಮ ವಿಡಿಯೋಸ್ ನೋಡ್ತೀನಲ್ಲ, ಅದ್ರ ಮೇಲೆ ಸೇರ್ಕೊಂಡೆ ಮ್ಯಾಮ್. ನೋಡೋಣ, ಟ್ರೈ ಮಾಡಿದ್ರೆ ಆಯ್ತು ಅಂತ ಹೇಳಿ.
ಟ್ರೈ ಮಾಡಿದ್ರೆ ಆಯ್ತು ಅಂತ ಸೇರ್ಕೊಂಡೆ. ಈಗ ಟ್ರೈ ಮಾಡಿದ್ಮೇಲೆ ಹೆಂಗ ಅನ್ನಿಸ್ತು?
Super ma'am, 100% guarantee.
Okay, ಇಲ್ಲ ಚೆನ್ನಾಗಿ ಹೊಲಿತಾ ಇದೀಯಾ ನೀನು ಕೂಡ, ತುಂಬಾನೇ ಚೆನ್ನಾಗಿ ಹೊಲಿತಾ ಇದೀಯಾ, ಖುಷಿ ಆಗತ್ತೆ. ಬ್ಲೌಸ್ ಎಲ್ಲ ಕಂಪ್ಲೀಟ್ ಆಯ್ತು. ನೆಕ್ಸ್ಟ್ ಡಿಸೈನ್ ಕ್ಲಾಸಿಗೆ ನೆಕ್ಸ್ಟ್ ಇಂದ ಡಿಸೈನ್ ಕ್ಲಾಸಿಗೆ ಕಂಟಿನ್ಯೂ ಮಾಡಕ್ಕಂದ.
ಹಾ ಮ್ಯಾಮ್.
Very good. ಇನ್ನ ಯಾರು ಇನ್ನ ಬೇಸಿಕಲ್ಲಿ ಇನ್ನೊಬ್ರು ಇದ್ರಲ್ಲ ಅವ್ರೆಲ್ಲಿ? ಸುಮಿತ್ರಾ, ಬಾರೋ ಬಾರೋ.
ಮ್ಯಾಮ್ thanks ma'am, ತುಂಬಾ ಇದಾಯ್ತು ಮ್ಯಾಮ್. ನನಗಂತೂ ಬರ್ತಾನೆ ಇರ್ಲಿಲ್ಲ ಮ್ಯಾಮ್, ಆನ್ಲೈನ್ ಅಲ್ಲಿ ಹೆಂಗ್ ಕಲಿತೀನಿ ಅಂತಾನೆ ಗೊತ್ತಿರ್ಲಿಲ್ಲ ಮ್ಯಾಮ್.
ಓಕೆ, ಆನ್ಲೈನಲ್ಲಿ ಆಪ್ರೇಟ್ ಮಾಡೋದೆಲ್ಲ ಗೊತ್ತಿತ್ತಾ ನಿನ್ಗೆ ಫಸ್ಟು?
ಇಲ್ಲ ಮ್ಯಾಮ್, ಗೊತ್ತಿರ್ಲಿಲ್ಲ.
ಮತ್ತೆ ಆಪ್ರೇಟ್ ಮಾಡೋದೇ ಗೊತ್ತಿಲ್ಲದೆ ಯಾವ ಗ್ಯಾರಂಟಿ ಮೇಲೆ ಸೇರ್ಕೊಂಡೆ ಕ್ಲಾಸ್ಗೆ?
ನಿಮಗೆ ಕಾಲ್ ಮಾಡಿದೆ ಸೇರ್ಕ ಅಂತ ಹೇಳಿ.
ಅಷ್ಟೇ ಸೇರ್ಕಂದೆ ಸೇರ್ಕೊಂಡೆ, ನೀವು ಕಲೀರಿ ಅಂತ ಕಲ್ತೆ ಅಷ್ಟೇ. ಇವಾಗ ಬ್ಲೌಸ್ ಎಲ್ಲ
ಎಲ್ರು ಅಂತ
ಏನಪ್ಪಾ?
ಚೆನ್ನಾಗಿ ಹೊಲಿತಿದೆ, ಎಷ್ಟು ಚೆನ್ನಾಗಿ ಕಲ್ತಿದೆ ಅಂತ ಎಲ್ಲರೂ ಹೇಳ್ತಾರೆ ಮ್ಯಾಮ್.
ಹೌದಾ? ಇಲ್ಲ ಚೆನ್ನಾಗಿ ಫಸ್ಟ್ ರೌಂಡ್ ಶೇಪ್ ತೆಗಿಯಕ್ ಬರ್ತಿರ್ಲಿಲ್ಲ, ಎಷ್ಟು ಸಲ ಬಂದಿಲ್ಲ ಬಂದಿಲ್ಲ ಅಂತ ತೆಗಿಯಕ್ ಅವಳಿಗೆ ಬೆದ್ ನಾನು ಬೈಕೊಂಡಿ ಅವಾಗ.
ಇಲ್ಲ ಮ್ಯಾಮ್, ಬೇಕಂದ್ರೆ
ಎಷ್ಟೋ ಸಲ ಸ್ಟಾರ್ಟಿಂಗ್ ಅಲ್ಲಿ ಬ್ಲೌಸ್ ಕಟಿಂಗ್ ನಾನು ಒಪ್ಕೊಳ್ಳಿಲ್ವಲ್ಲ, ಬಂದಿಲ್ಲ ಅದ್ ಮಾಡ್ಬೇಕು ಅಂತೆಲ್ಲ ಬೈದ್ನಲ್ಲ, ಅವಾಗ ಬೈಕೊಂಡ್ಯಾ?
ಮ್ಯಾಮ್.
ಎಲ್ಲರದು ಗುಡ್ ಹೇಳ್ತಾರೆ, ನನಗ್ ಮಾತ್ರ ಗುಡ್ ಹೇಳ್ತಿಲ್ಲ ಅಂತ ಬೇಜಾರ್ ಮಾಡ್ಕೊಳ್ಳಿಲ್ವಾ?
ಇಲ್ಲ ಮ್ಯಾಮ್, ನನಗೆ ಬರ್ತಾ ಇಲ್ಲ ಮ್ಯಾಮ್, ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ, ಬರೋವರೆಗೂ ಬಿಡ್ತಾ ಇಲ್ಲ ಅಂತ ಖುಷಿ ಆಯ್ತು.
ಇವಾಗ
ಇವಾಗ ನೋಡಿ ಎಷ್ಟು ಕಷ್ಟ ಬಿದ್ದು ಎಷ್ಟು ಕಲಿಸ್ಬಿಟ್ರು ಮ್ಯಾಮ್ ಅಂತ ಖುಷಿ ಆಯ್ತು ಮ್ಯಾಮ್.
ಗುಡ್. ಅಷ್ಟೇ, ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಆಗುತ್ತೆ, ಬರೋರ್ಗೂ ಕಷ್ಟ, ಬಂದಾಯ್ತು ಅಂದ್ಮೇಲೆ ಅಷ್ಟೇ ನಿಮ್ದೇ ಅವ ಅನ್ನಂಗ್ ಬಲ್ದ್ ಬಲ್ದ್ ಆಗ್ತಾ ಇರೋದಷ್ಟೇ.
ಡ್ರೆಸ್ ಆಯ್ತು ಮ್ಯಾಮ್.
ಡ್ರೆಸ್ ಅದಕ್ಕೆ ನಾನು ಫಸ್ಟ್ ಯಾರಿಗೂ ಡ್ರೆಸ್ ಹೇಳ್ಕೊಡಲ್ಲ, ಬ್ಲೌಸ್ ಹೇಳ್ಕೊಡೋದು. ಕಷ್ಟದಿಂದಲೇ ಸುಖ. ಫಸ್ಟ್ ಡ್ರೆಸ್ ಹೇಳ್ಕೊಟ್ರೆ ಡ್ರೆಸ್ ಈಸಿ ಆಗ್ಬಿಡುತ್ತಾ, ಬ್ಲೌಸ್ ಕಷ್ಟ ಇರೋದ್ರಿಂದ ಅಯ್ಯೋ ಬ್ಲೌಸ್ ಕಷ್ಟಪ್ಪ ಅಂದ್ಬಿಟ್ಟು ನಾವು ಡ್ರೆಸ್ಗೆ ಫಿಕ್ಸ್ ಆಗ್ಬಿಡ್ತಾರೆ. ಎಷ್ಟೋ ಜನ ಬ್ಲೌಸ್ ಕಲಿಯಲ್ಲ, ನಮಗೆ ಡ್ರೆಸ್ ಹಾಕು ನಮ್ಮನ್ನ ಹೊಲ್ಕೊಳ್ಳೋಣ, ಬ್ಲೌಸ್ ಕಲಿಯಲ್ಲ.
ಹಾ ಮ್ಯಾಮ್.
ಅದಕ್ಕೆ ನಾವೇನ್ ಮಾಡ್ತೀವಿ, ಡ್ರೆಸ್ ನಾನು ಫಸ್ಟ್ನೇ ಕ್ಲಾಸಲ್ಲಿ ಯಾರಿಗೂ ಹೇಳ್ಕೊಡೋದೇ ಇಲ್ಲ. ಬ್ಲೌಸ್ ಹೇಳ್ಕೊಟ್ಮೇಲೆ ಕಷ್ಟ ಕಲ್ತಾಯ್ತು ಈಸಿ, ಆರಾಮಾಗಿ ಮಾಡಿದ್ರಿ ನೋಡು. ನೆನ್ನೆ ಮೊನ್ನೆ ಎಲ್ಲರೂ ಡ್ರೆಸ್ ಹೊಲ್ದು ಹಾಕಿದ್ರಿ. ಹಾಗೆ ಅದಕ್ಕೇನೆ ಕಷ್ಟ ಹೇಳ್ಕೊಟ್ಮೇಲೆ ಸುಖ ತಾನಾಗೆ ಆರಾಮಾಗಿ ನೀವೇ ಮಾಡ್ಬೋದು, ನಾವು ಮಾಡಿ ಹೇಳ್ಕೊಡ್ಲೇಬೇಕು ಅಂತೇನಿಲ್ಲ.
ಬರೋದೇ ಇಲ್ಲ ಅನ್ಕೊಂಡಿದ್ವಿ ಮ್ಯಾಮ್, ಪೈಪಿಂಗ್ ಎಷ್ಟ್ ಚೆನ್ನಾಗ್ ಬರ್ತಿದ್
ಆ ಪೈಪಿಂಗ್ ಈಗ ಎಲ್ರು ಒಂದ್ ಹಂತಕ್ ಬಂದ್ರಿ, ಎಷ್ಟು ಬಿಡ್ಲಿ, ಬೈದು ಬೈದು ಒಂದ್ ಹಂತಕ್ ತಗೊಂಬಂದ್ವಿ. ಈಗ ಎಷ್ಟೋ ಜನ ಮೇಡಮ್ ಪೈಪಿಂಗ್ ಬರ್ತಿಲ್ಲ ಮೇಡಮ್ ಅಂತಾರೆ, ಹೆಂಗ್ ಹೇಳ್ಕೊಟ್ವಿ ಹೇಳಿ ಅವ್ರಿಗೆ.
ಮ್ಯಾಮ್.
ಹೇಳ್ಕೊಟ್ರು.
ಓಕೆ, ಗುಡ್. ನಿಮ್ದು ಯಾವ ಊರು ಪುಟಿ?
ನಾಯಕನಹಟ್ಟಿ ಮ್ಯಾಮ್, ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿ.
ಚಳ್ಳಕೆರೆ ತಾಲೂಕು. ಓಕೆ, ಇನ್ನೂ ಚೆನ್ನಾಗಿ ಕಲ್ತ್ಕೊ. ನೆಕ್ಸ್ಟ್ ಇಂದ ಡಿಸೈನ್ ಕ್ಲಾಸಿಗೆ ಸೇರ್ಕೊಂಡು ಇನ್ನೂ ವೆರಿ ಗುಡ್. ಅಲ್ಲಿ ಇರೋ ಏರಿಯಾದಲ್ಲಿ ಎಲ್ಲ ನಿನಗೆ ಬರ್ಬೇಕು ಆರ್ಡ್ರು, ಹಂಗೆ ಮಾಡೋಣ. ಆ ಮೇಡಮ್, ನೀವು ಏನೋ ಈ ಆರ್ಡ್ರ್ ಕೊಟ್ಬಿಟ್ರೆ ನನಗೆ ಟೈಮ್ ಸಾಕಾಗ್ತಿಲ್ಲ, ಶಾಪ್ ಯಾವಾಗ ಓಪನ್ ಮಾಡ್ಬೇಕು ಹೇಳಿ ಅಂತ ನೀನೇ ಕೇಳಬೇಕು, ಆ ರೇಂಜ್ಗೆ ಆಗ್ಬೇಕು. ವೆರಿ ಗುಡ್ ಕಂದ, ವೆರಿ ಗುಡ್. ಮತ್ತೆ Vilasini, welcome welcome.
ತುಂಬಾ thanks ma'am.
Vilasini, ವಿಲಾಸಿನಿಗೆ ಯಾವುದೇ ಟಚ್ ಇರಲಿಲ್ಲ, ಅವ್ರನ್ನ ಮಾತಾಡ್ಸೋಣ ಇರಿ. ಎಲ್ಲೋದ್ರು ವಿಲಾಸಿನಿ? ಇದ್ಯಾ ವಿಲಾಸಿನಿ?
ಹಾ ಮ್ಯಾಮ್.
ಇವರೇ ಸಣ್ಣ ಪಾಪು ಅಂತ ಹೇಳಿದ್ದು.
ಹಾ, ಹೇಳಿ ಮ್ಯಾಮ್.
ಪಾಪ ಮಕ್ಕಳು ಚಿಕ್ಕವು, ಅವರೆರಡನ್ನೂ ಇಟ್ಕೊಂಡು ಏನೂ ಗೊತ್ತಿಲ್ಲ, ಝೀರೋ. ಸ್ಟಾರ್ಟಿಂಗಲ್ಲಿ ಚಿರ್ಮೀಸ್ ಕಟಿಂಗ್ ಗೊತ್ತಿಲ್ಲ, ಹೇಳ್ಕೊಟ್ರೆ ಮ್ಯಾಮ್ ಅರ್ಥ ಆಗ್ತಿಲ್ಲ ಅರ್ಥ ಆಗ್ತಿಲ್ಲ ಅಂತಿದ್ದೆ. ಈಗೇನು ಅನ್ಸುತ್ತೆ ಕಂದ? ಕ್ಯಾಮ್ರಾ ಉಲ್ಟಾ ಮಾಡಿದ್ಯಾ? ಹೇಳು ಕಂದ.
ಇವಾಗ ಮ್ಯಾಮ್?
ಇವಾಗ ಸರಿ ಇದೆ.
ಹಾ, ನನ್ಗೆ ಜಸ್ಟ್ ಏನು ಅಂದ್ರೆ ನಿಮ್ ವಿಡಿಯೋ ನೋಡಿ ನೋಡೋಣ, tailoring class ಕಲಿಯೋಣ ನೋಡೋಣ ಅಂತ.
ಹ್ಞೂ ಹಾಂ ಹ್ಞೂ ಹಿಂಗೆ ಕುತ್ಕೋ, ಹಿಂಗೆ ಇನ್ನೊಂದು ಚೂರು ಈ ಕಡೆ ಕುತ್ಕೋ, ಈ ಕಡೆ ಕುತ್ಕೋ.
ಮೆಷಿನ್ ಸಹ ಇದ್ದಿಲ್ಲ ಮ್ಯಾಮ್. ಮತ್ತೆ ನಮ್ಮ ಹಸ್ಬೆಂಡ್ ಹತ್ರ ಕೇಳಿದೆ.
ಇದು ಆಚೆ ಕಡೆ ಕಿಟಕಿ ಕಾಣಿಸ್ತಾ ಇದೆ, ಅದು ಬೆಳಕು ಫುಲ್ ಬರ್ತಿದೆ. ಇನ್ನೊಂದು ಚೂರು ಈ ಕಡೆ ಕುತ್ಕೋ, ಇಲ್ಲ ಮೊಬೈಲ್ ತಿರ್ಗಿಸ್ಕೋ ನಿನ್ನ ಕಡೆ.
ಇಷ್ಟು ನೋ.
ಮಕ್ಕಳು ಪಾಪ ಚಿಕ್ಕವು, ಅವ್ರನ್ನ ಇಟ್ಕೊಂಡು ಅಷ್ಟೆಲ್ಲ ಮಾಡ್ತಾ ಇದ್ದಾರೆ ಈ ಝೀರೋ ಇಂದ ಕಲ್ತು. ಇನ್ನೊಂಚೂರು ಕ್ಯಾಮ್ರಾ ತಿರುಗಿಸೋಕಂದ ವಿಲಾಸಿನಿ, ಕ್ಯಾಮ್ರಾ ತಿರುಗಿಸೋ ಒಂಚೂರು. ಗುಡ್ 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 ಗುಡ್. ಈಗ ಮಾತಾಡಿ.
ಜಸ್ಟ್ ನನ್ನ ಹತ್ರ ಮೆಷಿನ್ ಇದ್ದಿಲ್ಲ, ಅದು ನಾನು ಕಲಿಬೇಕಂತಾನು ಅನ್ಕೊಂಡಿಲ್ಲ.
ಹ್ಞೂ
ಆಕ್ಚುಲಿ ರಜಾದಿಂದ ಬಂದು ಊರಿಂದ ಬಂದು ನೋಡೋಣ ಟೈಮ್ ಇದೆ ಅಲ್ವಾ, ಏನಾದ್ರೂ ಕಲಿಯೋಣ ಅನ್ಕೊಂಡು ನಿಮ್ ವಿಡಿಯೋ ನೋಡ್ತಾ ಇದ್ದೆ.
ಹ್ಞೂ ಹ್ಞೂ
ಆವಾಗ ಜಸ್ಟ್ ಹಸ್ಬೆಂಡ್ ಹತ್ರ ಹೇಳ್ದೆ ಈ ಮೆಷಿನ್ ತಂದ್ಕೊಡಿ ಅಂತ. ಇವಾಗೇನು ಇಬ್ರು ಚಿಕ್ಕ ಮಕ್ಳಿದ್ದಾರೆ ಬೇಡ ಅಂತ ಹೇಳಿದ್ರು.
ಹ್ಞೂ
ಮತ್ತೆ ರಿಕ್ವೆಸ್ಟ್ ಮಾಡಿ ಮಾಡಿ ತರ್ಸ್ಕೊಂಡೆ.
ಹ್ಞೂ ತರಿಸ್ಕೊಂಡ್ಮೇಲೆ ಏನು ಕಟಿಂಗಲ್ಲಂತೂ ಹಾಂ ಬ್ಲೌಸ್ ಕಟಿಂಗ್ ಮ್ಯಾಮ್ ನಂಗೆ ಅರ್ಥ ಆಗ್ತಿಲ್ಲ ಅರ್ಥ ಆಗ್ತಿಲ್ಲ ಸ್ಟಾರ್ಟಿಂಗ್. ಈಗೇನು?
ಆಕ್ಚುಲಿ ನಂಗೆ ಏನನ್ನೂ ಗೊತ್ತಿಲ್ಲ ಮ್ಯಾಮ್, ಮೆಷಿನ್ ಸ್ಟಾರ್ಟ್ ಮಾಡೋದ್ರಿಂದನೇ ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡ್ತಾನೆ ಇದ್ದೀನಿ ಹೇಗ್ ಸ್ಟಾರ್ಟ್ ಮಾಡೋದು ಅಂತ.
ಓಕೆ. ಹ್ಞೂ
ಆಮೇಲೆ ಮಾಡ್ತಾ ಮಾಡ್ತಾ ಇಂಟ್ರೆಸ್ಟ್ ಜಾಸ್ತಿ ಆಯ್ತು.
ಹೌದು, ಇಂಟ್ರೆಸ್ಟ್ ತುಂಬ ಇದೆ.
ಆಕ್ಚುಲಿ ನೀವು ಡೈಲಿ ಒಂದೊಂದ್ ವರ್ಕ್ ಹೇಳ್ತಿದ್ದೀರಲ್ಲ, ನೈಟ್ 11:30 ತನಕ ಮಾಡ್ತಾನೆ ಇದ್ದೀನಿ.
ನಾನು ನಿಮ್ಮ ಮನೆಯವ್ರ ಹತ್ರ ಬೈಸ್ಕೊಂಡೆ ಅಂದಮೇಲೆ ಮಕ್ಕಳು ನೋಡ್ಕೊಳಕ್.
ಆಕ್ಚುಲಿ 9:30 ತನಕ ಫುಲ್ ಕೆಲ್ಸನೇ ಇರುತ್ತೆ, ಮಕ್ಳು ಅವರಿಗೆ ಓದ್ಸೋದು ಎಲ್ಲ ಇರುತ್ತೆ ದೊಡ್ಡವಳಿಗೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ 11:30ಯಿಂದ ಇವ್ರು ಮಲ್ಕೊಳ್ಳು ಅಂದ್ರು, ಇಲ್ಲ ನನ್ ಕೆಲ್ಸ ಮುಗಿಸಿ ಮಲ್ಕೋಬೇಕು ಅಂತಾನೆ ಹೇಳ್ತಾನೆ ಇದ್ದೀನಿ.
ವೆರಿ ಗುಡ್ ವೆರಿ ಗುಡ್ ಕಂದ, ತುಂಬ ಚೆನ್ನಾಗಿ ಹೊಲಿತಿದ್ದೆ.
ತುಂಬಾ thanks madam.
Thank you. ಇದು ಬ್ಲೌಸ್ ಎಲ್ಲ ಚೆನ್ನಾಗಿ ಆಯ್ತಾ?
ಹಾ, ಇವಾಗ ಲೈನಿಂಗ್ ಬ್ಲೌಸ್ ಮಾಡ್ತಿದ್ದೀನಿ ಇವತ್ತು ಆಕ್ಚುಲಿ.
ಪ್ಲೈನ್ ಬ್ಲೌಸ್ ಎಲ್ಲ ಫಿಟ್ಟಿಂಗ್ ಎಲ್ಲ ಏನಾದರೂ ಪ್ರಾಬ್ಲಮ್ಸ್ ಇದೆಯಾ?
ಹಾ, ಒಂದ್ ಲೆವೆಲ್ ಅಲ್ಲಿ ಆಯ್ತು.
ಶೋಲ್ಡರ್ ಹ್ಮ್
ಬಟ್ ಫಿಟ್ಟಿಂಗ್ ಏನು ಸ್ವಲ್ಪ ಅಂದ್ರೆ ನನ್ ಅಳತೆ ಬ್ಲೌಸ್ ಅಷ್ಟ್ ಬರಲ್ಲ ಅನ್ಕೊಳ್ತಿದ್ದೀನಿ.
ಬರಲ್ಲ ಅಂತಂತಂದ್ರೆ ಅಳತೆ ಬ್ಲೌಸ್ ಸರಿ ಇರಲ್ಲಲ್ವಾ? ಬಾಡಿ ಫಿಟ್ಟಿಂಗ್ ತಗೊಂಡು ಲೈನಿಂಗ್ ಬ್ಲೌಸ್ ಹೊಲಿಸಿದಾಗ ಅದು ಪರ್ಫೆಕ್ಟ್ ಆಗಿ ಬರುತ್ತೆ.
ಹಾ, ಅಂದ್ರೆ ಈ ಶೇಪ್ ಬಂತಲ್ವಾ, ತುಂಬಾ ಇಷ್ಟ ಆಯ್ತು. ಆಕ್ಚುಲಿ ಇದ್ರ ಬಗ್ಗೆ ಏನನ್ನು ಗೊತ್ತಿಲ್ಲ ಅಲ್ವಾ.
ಗೊತ್ತಿಲ್ಲ. ಹೌದು ಹೌದು.
ನಾನು ಒಂದ್ ಮಾಡಿದ್ದೀನಿ ಆಕ್ಚುಲಿ. ನಮ್ಮ ಮನೆಯವ್ರಿಗೆ ಅಂದ್ರೆ ನಮ್ಮ ಪಪ್ಪ ಅಮ್ಮಂಗೂ ಇನ್ನೂ ಹೇಳಿಲ್ಲ ಮೆಷಿನ್ ತಗೊಂಡಿದ್ದೀನಿ ಅಂತ.
ಹೌದಾ?
ಏನ್ ಬೈತಾರ ಏನೋ ಅನ್ಕೊಂಡು, ಅಂದ್ರೆ ಮಕ್ಳು ತಗೊಂಡು ಇವಳಿಗೆ ಏನು ಗೊತ್ತಿಲ್ಲಲ್ಲ ಇದ್ರ ಬಗ್ಗೆ ಅಂತ.
ಸರ್ಪ್ರೈಸ್ ತರ. ಹ್ಮ್ ಹ್ಮ್ ಓಕೆ, ಏನ್ ಓದಿರೋದು ನೀವು?
ನಾನು ಡಿಪ್ಲೊಮಾ ಇಂಜಿನಿಯರಿಂಗ್ ಓದಿದ್ದೀನಿ.
ಇಂಜಿನಿಯರ್. ಓಕೆ, ಮತ್ತೆ ಇದು ಆ ಫೀಲ್ಡ್ ಇಂದ ಈ ಫೀಲ್ಡಿಗೆ ಬರೋಕ್ಕೆ ಏನು ಅನ್ನಿಸ್ತಿಲ್ಲ? ಇಲ್ಲ, ನನಗೆ ನಾನು ಹೊಲ್ಕೋಬೇಕು.
ಆಕ್ಚುಲಿ ಮದ್ವೆ ಮುಂಚೆ ಜಾಬ್ ಮಾಡಿದ್ದೆ ಬೆಂಗಳೂರಲ್ಲೇ.
ಓಕೆ. ಹ್ಮ್
ಮದ್ವೆ ಆದ್ಮೇಲೆ ಇವಳು ಮಕ್ಳಾದ್ಮೇಲೆ ಮಾಡಕ್ ಆಗಿಲ್ಲ.
ಹ್ಮ್
ಆಕ್ಚುಲಿ ಮನೇಲೆ ಸುಮ್ನೆ ಟೈಮ್ ವೇಸ್ಟ್ ಮಾಡೋಕ್ಕಿಂತ ನಂದಾದ್ರೂ ಮಾಡ್ಕೋಬಹುದು ಅಂತ.
Very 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 good.
ಅಂದ್ರೆ ಒಂದು ಹ್ಯಾಬಿಟ್ ಆಗಿ ಹಾಬಿ ಆಗಿ ಆದ್ರೂ ಯೂಸ್ ಮಾಡ್ಬೋದು ಅಂತ ಕಲಿತಾ ಇದ್ದೆ.
Use ಮಾಡ್ಕೋಬೋದು. ಹೌದು ನೋಡಿ, ಪ್ರತಿ ಹೆಣ್ಮಕ್ಳು ಟೈಮ್ಗಳು ವೇಸ್ಟ್ ಮಾಡಬೇಡಿ. ಟೈಮ್ ಸುಮ್ಮನೆ ಟಿವಿ ನೋಡೋದು, ಮೊಬೈಲ್ ಸುಮ್ಮನೆ ಬೇಡವಾದೆಲ್ಲ ನೋಡ್ಕೊಂಡು ಕೂತ್ಕೊಳ್ಳೋದ್ಕಿಂತ.
ಆಕ್ಚುಲಿ ಮಾರ್ನಿಂಗ್ ಮಗ್ಳಿಗೆ ಬೇಗ ಸ್ಕೂಲ್ಗೆ ಹೋಗ್ಬೇಕಲ್ವಾ, ಇವಾಗ ಬೇಗ ಹೇಳ್ಬೇಕಾಗತ್ತೆ ಮ್ಯಾಮ್.
ಹೌದು.
ಆಮೇಲೆ ತುಂಬಾ ಟೈಮ್ ಉಳಿತಿದೆ.
ಹಾ ಹೌದು.
ಅಂದ್ರೆ ನಿದ್ರೆ ಫಸ್ಟ್ ನಿದ್ರೆ ಜಾಸ್ತಿನೇ ಮಾಡ್ತಿದ್ದೆ, 7:30ಗೆ ಹೇಳ್ತಿದ್ದೆ. ಇವಾಗ 7:15ಗೆ ಅವಳು ಸ್ಕೂಲಿಗೆ ಹೋಗ್ಬೇಕಂದ್ರೆ 5:30ಗೆ ಏಳ್ಲೇಬೇಕು.
ಹೇಳ್ಬೇಕು. ಹೌದು ಹೌದು. ಹ್ಮ್ ಹ್ಮ್
ಆ ಟೈಮಲ್ಲಿ ಏನ್ ಮಾಡೋಣ ಅನ್ಕೊಂಡ್ ನಿಮ್ ವಿಡಿಯೋಸ್ ನೋಡ್ತಾನೆ ಇದ್ದೆ. ಅದು ಆಕ್ಚುಲಿ 1 ಇಯರ್ ಬ್ಯಾಕ್ ಇಂದಾನೆ ನೋಡ್ತಿದ್ದೆ, ಬಟ್ ಮಾಡ್ಬೇಕು ಅನ್ಕೊಂಡೇ ಇಲ್ಲ.
ಹ್ಮ್ ಓಕೆ,
ಸರಿ ನೋಡೋಣ ಅಂತ ಇವಾಗ ಮಾಡಿ.
ಗುಡ್, ವೆರಿ ಗುಡ್ ಕಂದ, ಖುಷಿ ಆಗೋಯ್ತು. ಟೈಮ್ ಯಾವತ್ತೂ ವೇಸ್ಟ್ ಮಾಡಬಾರ್ದು. ತುಂಬಾ ಚೆನ್ನಾಗಿ ಹೊಲಿತಾ ಇದ್ದೀರಾ. ನಿಮ್ದು ಇನ್ನೂ ಟೈಮ್ ಇದೆ, ನೀವು ಹೊಲಿತಾ ಇರಿ, ಓಕೆನಾ? ಅಷ್ಟೊತ್ತಿಗೆ ನಮ್ಮ Swati ಮಾತಾಡ್ಸ್ಕೊಂಡ್ಬಿಟ್ಟು ಬರ್ತೀನಿ.
ಹಾ, thank you.
ಸ್ವಾತಿ ಸ್ವಾತಿ ಸ್ವಾತಿ.
ಹಾ ಮ್ಯಾಮ್, ಹೇಳಿ.
ಹೇಳು ಕಂದ. ನಿಂಗಿ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಝೂಮ್ ಆಗ್ತಾ ಇದ್ದೇನೆ ಈಗ. ಹೇಳು ಪುಟ, ಏನು ಹೊಲಿತಾ ಇದೆಯಾ, ಹೆಂಗ್ ಹೊಲಿತಾ ಇದೆಯಾ, ಎಷ್ಟು?
Ma'am, plain blouse.
ಇವ್ರು ಇನ್ನೂ ಒಂದು ತಿಂಗಳು ಕಂಪ್ಲೀಟ್ ಆಗಿಲ್ಲ, ರೀಸೆಂಟಾಗಿ ಸೇರ್ಕೊಂಡಿರೋದು. ಪ್ಲೈನ್ ಬ್ಲೌಸ್ ಹೊಲಿತಾ ಇದೆಯಾ? ನನ್ನ ಕ್ಲಾಸಿಗೆ ಯಾಕೆ ಸೇರ್ಕೋಬೇಕು ಅನ್ನಿಸ್ತು?
ಮ್ಯಾಮ್, ನಾನು ತುಂಬಾ ದಿನದಿಂದ ವಿಡಿಯೋ ನೋಡ್ತಾ ಇದ್ದೆ ಮ್ಯಾಮ್ ನಿಮ್ದು. ನನ್ಗೆ ಸ್ವಲ್ಪ ಬೇಸಿಕ್ ಗೊತ್ತಿದೆ, ಮುಂಚೆ ಎಲ್ಲ ಹೊಲಿತಾ ಇದ್ದೆ ನಾನು.
ಹ್ಮ್.
ಅದೇ ಪರ್ಫೆಕ್ಟ್ ಆಗಿ ಬರಲ್ಲ ನನ್ಗೆ. ನಿಮ್ ವಿಡಿಯೋಸ್ ನೋಡಿದ್ಮೇಲೆ ನಿಮ್ಮ ಹತ್ರ ಕಲಿಬೇಕಂತ ತುಂಬಾ ಆಸೆ ಆಯ್ತು ಮ್ಯಾಮ್ ನಂಗೆ. ತುಂಬಾ ಚೆನ್ನಾಗಿ ಹೇಳ್ಕೊಡ್ತೀರಾ.
ಓಕೆ ಓಕೆ,
ಆಮೇಲೆ ನಿಮ್ ಮಾತುಗಳು ಕೇಳ್ತಾ ಇದ್ರೆ ತುಂಬಾ ಇನ್ಸ್ಪಿರೇಷನ್ ಅನ್ಸುತ್ತೆ, ಕಲಿತೀನಿ ಅಂತ ಕಾನ್ಫಿಡೆಂಟ್ ಬರುತ್ತೆ.
ಬರುತ್ತೆ. ಓಕೆ ಓಕೆ, ಇವಾಗ ಏನ್ ಅನಿಸ್ತಾ ಇದೆ ಹೊಲಿತಾ ಹೊಲಿತಾ?
ಅದಕ್ಕೆ ನಿಮ್ ಕಲಿತೀನಿ ಅಂತ ಕಾನ್ಫಿಡೆಂಟ್ ಬಂದಿದೆ ಮ್ಯಾಮ್ ನನ್ಗೆ.
ಬರ್ಬೇಕು, ಅದಕ್ಕೋಸ್ಕರನೇ ತಾನೇ ನಾವು ಇದೆಲ್ಲ ಮಾಡ್ತಿರೋದು. ಕಾನ್ಫಿಡೆನ್ಸ್ಗೋಸ್ಕರ ಎಲ್ಲ ಬರಬೇಕು, ನೀಟಾಗಿ ಕಲಿಬೇಕು. ಕಸ್ಟಮರ್ ಬಂದು ನಿಮಗೆ ಕೊಟ್ಟಾಗ ಯಾವುದೇ ಪ್ರಾಬ್ಲಮ್ಗಳನ್ನ ಹೇಳ್ಬಾರ್ದು ಅವರು. ನೀವು ಹೊಲ್ದು ಬೇರೆಯವ್ರಿಗೆ ಕೊಟ್ಟಾಗ, ನೀವು ಚೆನ್ನಾಗಿರೋ ಬ್ಲೌಸ್ಗಳು ಹಾಕೊಂಡು ಹೋದಾಗ, ಹೋ ನೀನು ಹೊಲ್ದಿದ್ದ, ಕಸ್ಟಮರ್ ಹೆಂಗೆ ಡೆವಲಪ್ ಮಾಡ್ಕೋಬೇಕು ಅಂತ. ನೆಕ್ಸ್ಟು ಎಲ್ಲರೂ ಅಷ್ಟೇ, ಇವೆಲ್ಲ ಡಿಸೈನ್ ಕ್ಲಾಸ್ಗೆಲ್ಲ ಸೇರ್ಕೊಳ್ಳಿ, ಚೆನ್ನಾಗಿ ಕಲ್ತ್ಕೊಳ್ಳಿ. ಆದ್ಮೇಲೆ ಡಿಸೈನ್ ಎಲ್ಲ ಹೊಲ್ದೊಲ್ದು ನೀವು ಹಾಕೊಂಡಾಗ ಏನಾಗುತ್ತೆ, ಓ ಇಷ್ಟು ಚೆನ್ನಾಗಿ ಹೊಲ್ದಿದ್ಯಾ, ಅವ್ರು ನೀವು ಕೊಡಿ ಅಂತ ಯಾರನ್ನು ಕೇಳಬಾರ್ದು ಕಸ್ಟಮರ್ನ. ಅವರಾಗೆ ಹುಡ್ಕೊಂಡು ನಿಮ್ಮ ಹತ್ರ ಬರಬೇಕು. ನಿಮ್ಮ ಫ್ರೆಂಡ್ ನೀವೆಲ್ಲೂ ಹೊರ್ಗಡೆ
ಆತರ ಆ ತರಾನೇ ಬೆಳಿಬೇಕು ಅಂತ ಆಸೆ ಮ್ಯಾಮ್ ನನ್ಗೆ. ನನ್ಗೂ ತುಂಬಾ ಆಸೆ ಇದೆ, ನಾನ್ ಬೆಳಿಬೇಕು, ನಾನ್ ಕಲಿಬೇಕು ಅಂತ.
100% ಬೆಳಿತೀರಾ ನೀವು ಅಂತಲ್ಲ, ಎಲ್ಲರೂ ಅಷ್ಟೇ ಕಂದ. ನನ್ನ ಸ್ಟೂಡೆಂಟ್ಗಳಲ್ಲಿ ಯಾರು ಡಮ್ಮಿ ಕೂತಿರೋರು ಇಲ್ವೇ ಇಲ್ಲ, ಕೆಲಸ ಇಲ್ಲ ಅಂತ ಕೂತೋರೇ ಇಲ್ಲ ಫಸ್ಟ್ ಆಫ್ ಆಲ್. ಕಾರಣ ಏನಕ್ಕೆ ಅಂದ್ರೆ ಅಷ್ಟು ಫಿನಿಶಿಂಗ್ ಆಗಲಿ ಡಿಸೈನ್ಸ್ ಆಗಲಿ ನಾವು ಕೊಡ್ತೀವಲ್ವಾ. ಈಗ ನಾನೇ ಅಷ್ಟೇ ಹಿಂಗೆ ಹಾಕೊಂಡು ಬರೋದು ನೋಡಿ ನಿಮ್ಗೆ ಏನ್ ಅನ್ಸುತ್ತೆ, ಮ್ಯಾಮ್ ಹಾಕೊಂಡ್ರೆ ಡ್ರೆಸ್ ಚೆನ್ನಾಗಿದೆ, ಸ್ಯಾರಿ ಚೆನ್ನಾಗಿದೆ, ನಮ್ಗೆ ಹೊಲ್ಸಿ ಮ್ಯಾಮ್ ಆ ಥರ ಅಂತೀರಾ, ನಾವು ಹೊಲಿಸ್ತೀವಿ ನಿಮ್ಗೆ.
Yes ma'am.
ನೀವು ನಿಮ್ಮ ಫ್ರೆಂಡ್ ಸರ್ಕಲ್ ಹೋದಾಗ ಹೊಸ ಹೊಸ ಡಿಸೈನ್ ಹಾಕೊಂಡಾಗ ಏ ಇಷ್ಟು ಚೆನ್ನಾಗಿದೆ ಎಲ್ಲಿ ಹೊಲಿಸ್ತೆ ಅಂತ ಅವ್ರು ನಿಮ್ಮನ್ನ ಕೇಳಬೇಕು. ಹೊಲ್ಸೋದಲ್ಲಪ್ಪ ನಾನೇ ಹೊಲ್ದೆ ಅಂದ್ರೆ ನೀನ್ ಚೆನ್ನಾಗಿ ಹೊಲಿತೀರಾ, ನಮ್ಗೆ ಹೊಲ್ಕೊಡಿ ಅಂತಾರೆ.
Yes.
ಫ್ರೀಯಾಗಿ ಯಾರಿಗೂ ಹೊಲಿಬೇಡಿ, ಇದು ಜಾಬ್ ತರ ತಗೊಂಡು ದುಡ್ಡು ತಗೊಂಡೇ ಹೊಲಿಬೇಕು.
Yes.
ಫಿನಿಶಿಂಗ್ ವೈಸ್ ಗುಡ್ ಕೊಡಿ, ದುಡ್ಡು ಜಾಸ್ತಿ ಹೇಳ್ಕೊಳ್ಳಿ, 100% ಕಸ್ಟಮರ್ ನಿಮಗೆ ಬಂದೇ ಬರ್ತಾರೆ. ಇದೆಲ್ಲ ಮುಗಿದ್ಮೇಲೆ ಹ್ಯಾರಿ ವರ್ಕಿಗೆ ಸೇರ್ಕೊಂಡು ಆಮೇಲೆ ಕುಚ್ಚು ಎಲ್ಲ ಒಂದು ಫುಲ್ Package ನೀವು ಆಗಿರ್ಬೇಕು.
Ma'am.
ಆಗ್ಬಿಟ್ಟು ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳಿ. ನೀವು ಶಾಪೇ ಮಾಡ್ಬೇಕು ಅಂತಿಲ್ಲ, ಮನೇಲೆ ಶಾಪಲ್ಲಿ ದುಡ್ದಷ್ಟು ದುಡ್ಡು ದುಡಿತೀರಾ, ಅದಂತೂ 200% ಸತ್ಯ.
ಚೆನ್ನಾಗಿ ಹೇಳ್ಕೊಡ್ತೀರಾ ಮ್ಯಾಮ್, ಹೇಳೋದು ತುಂಬಾ ಅರ್ಥ ಆಗುತ್ತೆ, ತುಂಬಾ ಇಷ್ಟ ಆಗುತ್ತೆ ನೀವು ಹೇಳ್ಕೊಡೋದು. Thank you ma'am.
Thank you, welcome ಅಪ್ಪ. ಓಕೆ, ಇನ್ನು ಪೂರ್ಣಿ ಇವರೆಲ್ಲ ಹೊಸ ಹೊಸದಾಗಿ ಜಾಯಿನ್ ಆಗಿರೋರು ಇರ್ಲಿ, ಹಳಬ್ರು ಇನ್ನೂ ತುಂಬಾ ಜನ ಬಂದಿಲ್ಲ, ಇನ್ನು ಮಾತಾಡ್ಸೋಣ. ಓಕೆ, ಇವಾಗ ಕ್ಲಾಸಲ್ಲಿ ಏನೇನು ಹೇಳ್ಕೊಡ್ತಾ ಇದ್ದೆ ಕಂಟಿನ್ಯೂ ಮಾಡಿ. ಇವ್ರಿಗೊಂದು ಹೇಳಕ್ಕಂದ್ರೆ ಏನೋ ಹೇಳಕ್ ಬಂದೆ.
ಮ್ಯಾಮ್, ನೀವು ಒಂದ್ ಪ್ರೋಗ್ರಾಮ್ ಅಲ್ಲಿ ಹೇಳ್ತಿದ್ರಿ ನಮ್ tailoring class ನನ್ ನಿಮ್ದು ಅನುಭವನ ಹೇಳ್ತಿದ್ರಿ, ಒಂದ್ ಸ್ವಲ್ಪ ಹೇಳಿದೀರ ಅಷ್ಟೇ ಮ್ಯಾಮ್ ನೀವು ಅದ್ರಲ್ಲಿ.
ಯಾವ್ದಕ್ಕಂದ?
ನಿಮ್ದು ಎಕ್ಸ್ಪೀರಿಯನ್ಸ್ ಮ್ಯಾಮ್, ನಿಮ್ ಎಕ್ಸ್ಪೀರಿಯನ್ಸ್ ಹೆಂಗ್ ಕಲ್ತ್ರಿ ನೀವು, ಹೆಂಗ್ ಇದ್ ಮಾಡಿದ್ರಿ ಅಂತ ಸ್ವಲ್ಪ ಹೇಳಿದೀರ ಅಷ್ಟೇ ಮ್ಯಾಮ್. ಜಾಸ್ತಿ ಇನ್ನೊಂದ್ಸತಿ ಹೇಳ್ತೀನಿ ಅಂದಿದ್ದೀರಾ, ಹಾಕಿಲ್ಲ ವಿಡಿಯೋ, ಅದಕ್ಕೆ ಕೇಳ.
ಟೈಮ್ ಬರಬೇಕು ಕಂದ, ಅದಕ್ಕೆ ಒಳ್ಳೆ ಟೈಮ್ ಬರಬೇಕು.
ನಿಮ್ದು ಎಷ್ಟು
ನನ್ನ ಎಕ್ಸ್ಪೀರಿಯನ್ಸು ಭಯಂಕರ ಇದೆ, ತುಂಬಾ ಚೆನ್ನಾಗಿದೆ. ಅದಿಷ್ಟಕ್ಕೆ ಎಂಡ್ ಆಗ್ಬಾರ್ದು, ಅದು ಒಂದು ಅದು ಹೇಳ್ಬೇಕು, ಅದಕ್ಕೊಂದು ಜಾಗ ಬರ್ಬೇಕು, ಒಂದು ಟೈಮ್ ಬರ್ಬೇಕು, ಅವಾಗ ನೀಟಾಗಿ ಹೇಳ್ತೀನಿ.
ಒಂದ್ ದೊಡ್ಡ ಪ್ರೋಗ್ರಾಮ್ ಮಾಡಿ ಮ್ಯಾಮ್, ಅಷ್ಟು ಸೇರ್ಕೋಣ ಅವಾಗಾದ್ರೂ.
ಹೌದು ಕಂದ. ನೆಕ್ಸ್ಟ್ ಇಲ್ಲ, ಸರ್ಟಿಫಿಕೇಟ್ ಎಲ್ಲರಿಗೂ ಸಿಗುತ್ತಲ್ಲ ಆ ಟೈಮಲ್ಲಿ ಎಲ್ಲರೂ ಆದಷ್ಟು ಬನ್ನಿ. ಬರ್ದವ್ರಿಗೆ ಕೊರಿಯರಲ್ಲಿ ಕಳಿಸ್ಕೊಡ್ತೀನಿ. ನೆಕ್ಸ್ಟ್ ಮಂತೇ ಇದೆ, 15 ನೆಕ್ಸ್ಟ್ ಮಂತಲ್ಲಿ ಹಬ್ಬ ಎಲ್ಲ ಕಳ್ಕೊಂಡು ಸರ್ಟಿಫಿಕೇಟ್ ಕೊಡೋದಿರುತ್ತೆ. ಆಗ ಆದಷ್ಟು ಬನ್ನಿ, ಒಂದಿನ ಎಲ್ಲ ಸೇರೋಣ, ಒಂದು ಪಾರ್ಟಿ ಮಾಡೋಣ. ಸರ್ಟಿಫಿಕೇಟ್ ಕೊಟ್ಟಂಗೆ ಇರುತ್ತೆ, ಎಲ್ಲ ಸೇರ್ಕೊಂಡು ಒಂದು ಪಾರ್ಟಿ ಮಾಡ್ದಂಗೆ ಇರುತ್ತೆ.
ಮ್ಯಾಮ್, ಬೇಸಿಕ್ ಇಂದು ಸರ್ಟಿಫಿಕೇಟ್ ಕೊಡ್ತೀರಾ ಮ್ಯಾಮ್ ನೀವು?
ಬೇಸಿಕ್ ಅವ್ರಿಗೆ ಇರುತ್ತೆ, ಬಟ್ ಡಿಸೈನ್ ಬೇಸಿಕ್ ಅಂತ ಮೆನ್ಷನ್ ಮಾಡಿನೇ ಕೊಟ್ಟಿರ್ತೀವಿ.
Okay okay.
ಡಿಸೈನ್ದು ಅಂದ್ರೆ
ನಾನೇ ಮ್ಯಾಮ್.
ಏನ್ಕಂದ?
ಮೇಡಮ್,
ಇಲ್ಲ, ವಾಯ್ಸ್ ಮೈಕ್ ಆಫ್ ಮಾಡಿ, ಒಂದ್ 5 ನಿಮಿಷ ಮೈಕ್ ಆಫ್ ಮಾಡಿ, ಮೈಕ್ ಎಲ್ರು ಮೈಕ್ ಆಫ್ ಮಾಡಿ ಒಂದ್ 5 ನಿಮಿಷ. ಹೇಳಕಂದ?
ಹಿಂಗ್ ಪ್ರೋಗ್ರಾಮ್ ಇದೆ ಅಂದಾಗ ಹಂಗಾದ್ರೂ ಕಳಿಸ್ತಾರ ಮೇಡಮ್, ಒನ್ ಡೇ ಹಿಂಗ್ ಮೇಡಮ್ ನೋಡ್ಬೇಕು ಹಿಂಗ್ ಕೊಡ್ತಾರೆ ಅಂತ, ಅವಾಗಾದ್ರೆ ಬರ್ಬೋದು ನಿಮ್ ಜೊತೆ.
ಓ ಹಂಗೆ ಮೇಡಮ್ ನೋಡಕ್ಕಾದ್ರೂ ನಾವು ಪ್ರೋಗ್ರಾಮ್ ಇದೆ ಅಂದ್ರೆ ಕಳ್ಸೇ ಕಳಿಸ್ತಾರೆ. ಎಸ್ ಎಸ್, ಖಂಡಿತ ಎಲ್ರನ್ನೂ ಸೇರ್ಸೋಣ, ಸೇರ್ಸಿನೇ ಜೋರಾಗೆ ಮಾಡ್ತೀನಿ. ಹೊಸಲ್ನು ಮಾಡಿದ್ದೆ, ತುಂಬಾ ಜನ ಬಂದಿದ್ರು, ಕೊಡಗಿನಿಂದ ಬಂದಿದ್ರು, ಇದರಿಂದ ತುಂಬಾ ಜನ, ಹೊರಗಡೆಯಿಂದ ತುಂಬಾ ಜನ ಬಂದಿದ್ರು. ನೀವುಗಳು ಬನ್ನಿ ಒಂದಿನ, ನೋಡ್ದಂಗೂ ಇರುತ್ತೆ, ನಮ್ಗೂ ಖುಷಿ ಆಗುತ್ತೆ, ನಮ್ಮ ಹುಡುಗಿರಪ್ಪ ಅಂತ ನಾನು ಒಂದ್ ಹಗ್ ಮಾಡ್ಬೋದು. <laughs> ಏನು ಸುಧಾ? ಮಧ್ಯಪ್ರದೇಶ್.
ಗ್ವಾಲಿಯರ್. ಪೂರ್ತಿ ಹೇಳು.
ಅಷ್ಟೇ ಮೇಡಮ್, ಮಧ್ಯಪ್ರದೇಶ ಗ್ವಾಲಿಯರ್ದಲ್ಲಿ ಅಷ್ಟೇ.
ಓಕೆ, ಹೊಸ ಬ್ಯಾಚ್ ಶುರುವಾಗ್ತಾ ಇದೆ.
ಅಷ್ಟೇ.
ನಿಮ್ಗೆ ಯಾರಾದರೂ ಸೇರ್ಕೋಬೇಕು ಅಂತ ಅನ್ನೋರು ಖಂಡಿತ ಸೇರಿಕೊಂಡು ಇವ್ರ ಥರನೇ ಚೆನ್ನಾಗಿ ಕಲ್ತ್ಕೊಳ್ಳಿ.
ಮಧ್ಯಪ್ರದೇಶದಿಂದ ಕ್ಲಾಸಿಗೆ ಸೇರ್ಕೊಂಡು ತುಂಬಾ ಚೆನ್ನಾಗಿ ಕಲಿತಾ ಇದ್ದಾರೆ. ಇನ್ನೂ ಕಲಿಬೇಕು.
ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಏನು ಮಾಡಬೇಕು? ಪಟಪಟ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು.
ಅಲ್ಲೊಂದೊಂದ್ಸಲ ಟವರ್ ಸಿಗಲ್ಲ. ನಾನು ಆದ್ರೂ ನಾನು ಸೇರ್ಕೊಂತೀನಿ ಕಲಿತೀನಿ ಅಂತ ನೋಡಿ ಎಷ್ಟು ಚೆನ್ನಾಗಿ ಕಲಿತಾ ಇದ್ದಾರೆ.
ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು.
ಫುಲ್ ಕಲ್ತ ಮೇಲೆ ಹೇಳ್ತೀನಿ ಮ್ಯಾಮ್, ಡಿಸೈನ್ ಎಲ್ಲ ಕಲ್ತ ಮೇಲೆ ಬರ್ತೀನಿ ಲೈವು ಅಂತಂದ್ರು.
ಓಕೆ.
ಇವ್ರು ಗೊತ್ತಾಗ್ಲಿ ಮಧ್ಯಪ್ರದೇಶದಿಂದ ಕಲೀತಾ ಇದ್ದಾರೆ ಅನ್ನೋದು ಅಂದ್ಬಿಟ್ಟು ನಿಮ್ಗೆ ತೋರಿಸ್ತಾ ಇರೋದು. ಓಕೆ, ಸರಿ.
ಮೇಡಮ್, ಮುಂಚೆ ಯಾರಾದ್ರೂ ಸ್ಟೂಡೆಂಟ್ ಇದ್ರ ಬೇರೆ ರಾಜ್ಯ ಅದ ಬೇರೆ ದೇಶದಲ್ಲಿ?
USA ಇಂದ ಇದ್ರು. ಅವ್ರ ಹೆಸರು ಜಯಶ್ರೀ ನೆನಪಿದೆ. USA ಇಂದ ಇದ್ರು. ಅವ್ರಿಗೆ ನೈಟು, ನಮಗೆ ಡೇ. ವಾಟ್ಸಪ್ ಕ್ಲಾಸಲ್ಲಿ ಇದ್ರು. ಆಮೇಲೆ ಹೈದ್ರಾಬಾದ್ರಲ್ಲಿ ಇದ್ದಾರೆ. ಅವ್ರ ಹೆಸರು ಕಂದ ಬೈಕೋಬೇಡ, ಹೆಸರು ಮರ್ತೋಗಿದೆ. ತುಂಬಾ ಕ್ಲೋಸ್ ಇದ್ರು, ಹೆಸರುಗಳು ಮರ್ತೋಗಿದೆ. ಹೈದ್ರಾಬಾದ್ ಒಂದು ನೆನಪಿದೆ. ಅವಳದು ಎಷ್ಟು ಏನೋ ಹೆಸರಿದೆ. ತುಂಬಾ ಕ್ಲೋಸ್ ಇತ್ತು ಹುಡುಗಿ ಪಾಪ. ಕಂಟಿನ್ಯೂಸ್ ಆಗಿ 2 ತಿಂಗಳು ಕ್ಲಾಸ್ ಕಂಪ್ಲೀಟ್ ಮಾಡಿ, ಇನ್ನು ಪಾಪು ಚಿಕ್ಕವು ಮಕ್ಕಳು, ಅವಳು ಕಲಿತಾ ಇದ್ದಾಳೆ. ನೋಡ್ತಾ ಇದ್ರೆ ಬೈಕೋಬೇಡ, ಹೆಸರು ಮರ್ತಿದ್ದಾರೆ ಅಂತ ಹೇಳಿ. ತುಂಬಾ ಜನ ತುಂಬಾ ದಿನ ಆಯ್ತು ಮರ್ತಿದ್ದೀನಿ ಕಂದ. ತುಂಬಾ ದಿನ ಸೇರ್ಕೊಂಡಿದ್ದಾರೆ ಕಣ, ಹೆಸರುಗಳು ಮರ್ತೋಗಿದೆ ಅಷ್ಟೇ.
ಅದೇ
ಏನಪ್ಪಾ?
ಜಾಸ್ತಿ ಕೇಳ್ಬೇಕ ಅನ್ಕೊಂಡಿದ್ದೆ, ನೀವು ಬಾಳ ಬಿಸಿ ಇರ್ತದ. ಒಂದ್ ನಮ್ದು ಸ್ಟಿಚಿಂಗ್ ಕೇಳೋದಕ್ಕನೆ ನಮ್ ಟೈಮ್ ಇರಂಗಿಲ್ಲ, ಹಂಗಾಗಿ ಕೇಳಿಲ್ಲ.
ಹೌದಾ? ಯಾವತ್ತು ನಾನು ಮಾತೇ ಆಡ್ಸಲ್ವಲ್ಲ, ಬರೀ ಬರೀ ನಿಮ್ಗೆ ಯಾವತ್ತು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ ಅದಕ್ಕೋಸ್ಕರ.